Bannada tagaḍina tutturi kasige koṇḍanu kasturi, nayi mari nayi mari tiṇḍi beke, ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು. ಹೀಗೆ ಹತ್ತು ಹಲವು ಮಕ್ಕಳ ಪದ್ಯಗಳು ಇಂದಿಗೂ ನಮ್ಮ ನಾಡಿನಲ್ಲಿ ಜನಪ್ರಿಯವಾಗಿವೆ. ಅದೇ ರೀತಿ ನರಕಕ್ಕಿಳ್ಸಿ ನಾಲ್ಗೆ ಸೀಳ್ಸಿ ಬಾಯಿ ಒಲಿಸಾಕಿದ್ರೂನೆ ಮೂಗ್ನಲ್ ಕನ್ನಡ ಪದವಾಡ್ತೀನಿ ನನ್ ಮನ್ಸನ್ನ ನೀ ಕಾಣೆ, ಇದು ಕನ್ನಡದ ಪ್ರೀತಿಗೆ ದೊಡ್ಡ ಉದಾಹರಣೆಯಾದರೆ, ಬ್ರಹ್ಮ ನಿನ್ಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ ಎಂಬ ರತ್ನನ ಪದಗಳು ಕಾಳಿಂಗರಾಯರಿಂದ ಹಿಡಿದು ಇಲ್ಲಿಯ ತನಕ ಎಲ್ಲ ಸುಗಮ ಸಂಗೀತಗಾರರ ಧ್ವನಿಗಳಲ್ಲಿ ನಿರಂತರವಾಗಿ ಕೇಳುತ್ತಾ ಬಂದಿವೆ. ಹೀಗೆ ಒಬ್ಬ ಸಾಹಿತಿ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನ ಜನರಿಗೂ ಕಾವ್ಯವನ್ನು ಮತ್ತು ಸಾಹಿತ್ಯವನ್ನು ಕೊಟ್ಟದ್ದು ಬಲು ಅಪೂರ್ವ. ಅಂತಹ ಕವಿ G P Rajaratnam ಅವರು. ಕನ್ನಡ ಭಾಷೆಯನ್ನು ಎಷ್ಟೆಲ್ಲ ಪ್ರಾಕಾರಗಳಲ್ಲಿ ಕಾವ್ಯದಲ್ಲೂ ಬಳಸಬಹುದು ಎಂದು ತೋರಿಸಿಕೊಟ್ಟವರು G P Rajaratnam. 1909ರ ಡಿಸೆಂಬರ್ 5ರಂದು ಹುಟ್ಟಿದ ರಾಜರತ್ನಂ ಗುಂಡ್ಲು ಪಂಡಿತರ ವಂಶದವರು ಎಂದೇ ಹೆಸರಾದವರು. ಇವರ ಹಿರಿಯರು ಮೈಸೂರಿನ ಮಹಾರಾಜರ ಆಸ್ಥಾನದಲ್ಲಿ ಪಂಡಿತರಾಗಿದ್ದರು. ಇವರ ತಂದೆ ಜಿಪಿ ಗೋಪಾಲಕೃಷ್ಣ ಅಯ್ಯಂಗಾರರು ಉಪಾಧ್ಯಾಯರಾಗಿದ್ದರು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಬಿಎ ಪದವಿ, ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಎಂಎ ಪದವಿ ಪಡೆದ ರಾಜರತ್ನಂ ಅವರು ಅನೇಕ ವರ್ಷಗಳ ಕಾಲ ಪ್ರಾಥಮಿಕ ಶಾಲೆಗಳಲ್ಲಿ ಉಪಾಧ್ಯಾಯರಾಗಿ ಕೆಲಸ ನಿರ್ವಹಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗ ಪಂಡಿತರಾಗಿ ಮೈಸೂರು, ಬೆಂಗಳೂರು, ತುಮಕೂರು ಮುಂತಾದ ಕಡೆಗಳಲ್ಲಿ ಅನೇಕ ಕಾಲೇಜುಗಳಲ್ಲಿ ಕನ್ನಡ ಪಾಠ ಮಾಡಿ ವಿದ್ಯಾರ್ಥಿಗಳ ಮೆಚ್ಚಿನ ಶಿಕ್ಷಕರಾಗಿದ್ದರು. ರಾಜರತ್ನಂ ಅವರು ಕವಿ, ನಾಟಕಕಾರ, ವಿಮರ್ಶಕ, ಮಕ್ಕಳ ಸಾಹಿತಿ ಹೀಗೆ ಅನೇಕ ಪ್ರಕಾರಗಳಲ್ಲಿ ಗುರುತು ಮೂಡಿಸಿದವರು. ರತ್ನನ ಪದಗಳು, ನಾಗನ ಪದಗಳು, ಜಪಾನಿನ ಹಿಮಗಿರಿ, ಶಾಂತಿ ಮುಂತಾದವು ಇವರ ಕವನ ಸಂಕಲನಗಳಾಗಿದ್ದು, ಮಕ್ಕಳಿಗಾಗಿ ತುತ್ತೂರಿ, ತುಂಟಗಣಪತಿ, ಮುದ್ದು ಕೃಷ್ಣ, ಕಲ್ಲು ಸಕ್ಕರೆ, ಕಡಲೆಪುರಿ ಎಂಬ ಕವಿತೆಗಳ ಸಂಕಲನಗಳನ್ನು ರಚಿಸಿದ್ದಾರೆ. ರನ್ನನ ರಸಘಟ್ಟ, ಯಶೋಧರ ಚರಿತ್ರೆ, ಚಿಕ್ಕದೇವ ಅರಸ ಬಿನ್ನಪ ಮುಂತಾದ ವಿಮರ್ಶಾತ್ಮಕ ಕೃತಿಗಳನ್ನು ನೀಡಿರುವ ರಾಜರತ್ನಂ ಅವರು ಹಲವಾರು ನಾಟಕ ಕೃತಿಗಳನ್ನು ರಚಿಸಿದ್ದಾರೆ. ಒಟ್ಟಾಗಿ ಸುಮಾರು 338 ಪ್ರಕಟಣೆಗಳಲ್ಲಿ 230 ಕೃತಿಗಳನ್ನು ಬರೆದಿದ್ದಾರೆ. ಹೀಗೆ ಅವರು ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅದರಲ್ಲೂ ಕನ್ನಡದ ಬಗ್ಗೆ ಅವರಲ್ಲಿದ್ದ ಅಭಿಮಾನ ಹೇಳತಿರದು. ಕನ್ನಡ, ಸಂಸ್ಕೃತ, ಇಂಗ್ಲಿಷ್, ಪಾಳಿ, ಹಿಂದಿ, ಪ್ರಾಕೃತ, ತೆಲುಗು ಭಾಷೆಗಳಲ್ಲಿ ಪರಿಣಿತಿ ಹೊಂದಿದ್ದರೂ ಕೂಡ ಕನ್ನಡ ಎಂದರೆ ಅವರಿಗೆ ವಿಶೇಷ ಪ್ರೀತಿ. ಹಲವು ಕವಿ ಸಮ್ಮೇಳನಗಳ ಅಧ್ಯಕ್ಷತೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರೇಟ್, 1978ರಲ್ಲಿ ದೆಹಲಿಯಲ್ಲಿ ಸುವರ್ಣ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಇವೆಲ್ಲ ರಾಜರತ್ನಂ ಅವರಿಗೆ ಸಂದ ಗೌರವಗಳು. ನಿಜಕ್ಕೂ ಕನ್ನಡದ ಅಮೂಲ್ಯವಾದ ರತ್ನವೇ ಆಗಿರುವ G P Rajaratnam ಅವರಿಗೆ ಅವರ ಜನ್ಮದಿನವಾದ ಇಂದು ಗೌರವದ ನಮನಗಳು.